ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ನಲ್ಲಿ ಹೊಸ ನೇಮಕಾತಿ ಅರ್ಜಿ ಕರೆದಿದ್ದಾರೆ. ಇಲ್ಲಿ ಎಚ್ ಎಲ್ದಲ್ಲಿ ಹೊಸ ನೇಮಕಾತಿ ಆರಂಭವಾಗಿದೆ. ಟೆಕ್ನಿಷಿಯನ್ಸು ಮತ್ತು ಅಗ್ನಿಶಾಮಕ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಇಲ್ಲಿ ಎಷ್ಟು ಹುದ್ದೆಗಳು ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನು ಹಾಗೂ ಸ್ಯಾಲ್ರಿ, ಅಪ್ಲೈ ಮಾಡೋದು ಹೇಗೆ ಅಂತ ತಮಗೆ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹೇಗೆ ಮಾಹಿತಿ ಇಷ್ಟ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ರು ಅವ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡುವ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ ಸಿ ಎಸ್ ಸಿ ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರದ ಮಾಹಿತಿಗಳು ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ಒಂದೆರಡು ವಿಷಯಕ್ಕೆ ಹೋಗೋಣ. ಫ್ರೆಂಡ್ಸು, ಇಲಾಖೆ ಹೆಸರು ಬಂದ್ಬಿಟ್ಟು ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಎಚ್ ಎಲ್ ನೇಮಕಾತಿಯಾಗಿದೆ. ಹುದ್ದೆಗಳು ವಿವರ ಬಂದ್ಬಿಟ್ಟು ತಂತ್ರಜ್ಞಾನ, ಟೆಕ್ನಿಷಿಯನ್ಸು, ಅಗ್ನಿಶಾಮಕ ಹುದ್ದೆಗಳಾಗಿವೆ. ಒಟ್ಟು ಹುದ್ದೆ ಬಂದ್ಬಿಟ್ಟು ನಲವತ್ತೆರಡು ಹುದ್ದೆ ಖಾಲಿವೆ. ವೇತನ ಬಂದ್ಬಿಟ್ಟು ಇಪ್ಪತ್ತೊಂದು ಸಾವಿರದಿಂದ ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಪ್ರತಿ ತಿಂಗಳು ಸ್ಯಾಲರಿ ಇರುತ್ತೆ. ಇನ್ನು ಉದ್ಯೋಗ ಸ್ಥಳ ಎಲ್ಲೆಲ್ಲಿ ಇದೆ ಅಂದರೆ ಮಧ್ಯಪ್ರದೇಶ, ತಮಿಳುನಾಡು, ಉತ್ತರ ಪ್ರದೇಶ, ಹರಿಯಾಣ, ಪಂಜಾಬ್ ಹಾಗೂ ಅಸ್ಸಾಂ, ಪುಣೆ, ನಾಸಿಕ್ದಲ್ಲಿರ್ತಕ್ಕಂಥ, ಗೋವಾ, ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಒಂದು ರಾಜಸ್ಥಾನದಲ್ಲಿರ್ತಕ್ಕಂಥ ಹುದ್ದೆಗಳಾಗಿದೆ. ಅರ್ಜಿ ಸಲ್ಲಿಸುವ ಮೂಲಕ ಆನ್ಲೈನ್ ಮೂಲಕ ಆಗಿದೆ. ಇಲ್ಲಿ ಹುದ್ದೆಗಳ ಹೆಸರು ಈ ರೀತಿ ಕೊಟ್ಟಿದ್ದಾರೆ. ತಂತ್ರಜ್ಞ ಹುದ್ದೆಗಳು ಡಿ ಸಿಕ್ಸ್ ಅಂತ ಕೊಟ್ಟಿದ್ದಾರೆ. ಕಾರ್ಯನಿರ್ವಾಹಕ ನೇಮಕಾತಿ ಸೇವೆಗಳಲ್ಲಿ ನಲವತ್ತು ಹುದ್ದೆ ಖಾಲಿವೆ. ಆಮೇಲೆ ತಂತ್ರಜ್ಞ ಬಿ ಫೋರ್ದಲ್ಲಿ ಒಂದು ಹುದ್ದೆ ಖಾಲಿ ಇದೆ. ಅಗ್ನಿಶಾಮಕದಲ್ಲಿ ಒಂದು ಹುದ್ದೆ ಖಾಲಿ ಇದೆ. ಈ ಹುದ್ದೆಗಳಿಗೆ ಶೈಕ್ಷಣಿಕ ಅರ್ಹತೆ ನೋಡಬೇಕಾದ್ರೆ ಹನ್ನೆರಡನೇ ತರಗತಿ ಅಥವಾ ಡಿಪ್ಲೊಮಾ ಪಾಸ್ ಆದರೂ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ತಂತ್ರಜ್ಞ ಡಿ ಸಿಕ್ಸ್ದಲ್ಲಿ ಡಿಪ್ಲೊಮಾ ಆಗಿರಬೇಕು. ತಂತ್ರಜ್ಞ ಬಿ ಫೋರ್ದಲ್ಲಿ ಅಂದರೆ ಮತ್ತು ಅಗ್ನಿಶಾಮಕದಲ್ಲಿ ಹನ್ನೆರಡನೇ ತರಗತಿ ಪಾಸ್ ಆದರೂ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ವೇತನ ಬಂದ್ಬಿಟ್ಟು ತಂತ್ರಜ್ಞ ಟೆಕ್ನಿಷಿಯನ್ಸ್ ಡಿ ಡಿ ಸಿಕ್ಸ್ದಲ್ಲಿ ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಇರುತ್ತೆ. ಟೆಕ್ನಿಷಿಯನ್ಸ್ ಬಿ ಫೋರ್ದಲ್ಲಿ ಇಪ್ಪತ್ತೊಂದು ಸಾವಿರ ಇರುತ್ತೆ ಹಾಗೂ ಅಗ್ನಿಶಾಮಕ ಹುದ್ದೆಗಳು ಕೂಡ ಇಪ್ಪತ್ತೊಂದು ಸಾವಿರ ರೂಪಾಯಿ ಸ್ಯಾಲರಿ ಇರುತ್ತೆ ಕೊಟ್ಟಿದ್ದಾರೆ. ಇನ್ನು ವಯೋಮಿತಿ ನೋಡಬೇಕಾದ್ರೆ ಕನಿಷ್ಠ ಇಪ್ಪತ್ತ ಅಂದರೆ ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂತೆ ಇಪ್ಪತ್ತೆಂಟು ವರ್ಷ ವಯಸ್ಸಾಗಿರಬೇಕು ಕೊಟ್ಟಿದ್ದಾರೆ. ಇಲ್ಲಿ ವಯೋಮಿತಿ ಸಡಿಲಿಕೆ ಕೂಡ ಇರ್ತದೆ. ಒ ಬಿ ಸಿ ಅವರಿಗೆ ಮೂರು ವರ್ಷ ಸಡಿಲಿಕೆ ಇರುತ್ತದೆ. ಪಿ ಡಬ್ಲ್ಯೂ ಅವರಿಗೆ ಹತ್ತು ವರ್ಷ ಸಡಿಲಿಕೆ ಕೊಟ್ಟಿರ್ತಾರೆ. ಅರ್ಜಿ ಶುಲ್ಕ ಬಂದ್ಬಿಟ್ಟು ಎರಡುನೂರು ರೂಪಾಯಿ ಇರುತ್ತದೆ. S C S T P W ಅವರಿಗೆ ಯಾವ ರೀತಿ ಶುಲ್ಕ ಇರುವುದಿಲ್ಲ. ಪಾವತಿ ಮಾಡುವುದಲ್ಲ ಆನ್ಲೈನ್ ಮೂಲಕ ಇರುತ್ತದೆ. ಇನ್ನು ಆಯ್ಕೆ ಪ್ರಕ್ರಿಯೆಯಲ್ಲಿ ಯಾವ ರೀತಿ ಇರುತ್ತೆ ಅಂದರೆ ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನ ಮೂಲಕ ಆಯ್ಕೆ ಮಾಡ್ತಾರೆ ಅಂತ ಕೊಟ್ಟಿದ್ದಾರೆ. ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಹೇಗೆ ಮಾಹಿತಿ ಕೊಟ್ಟಿದ್ದಾರೆ ಕೆಳಗಡೆ. ಇನ್ನು ಡೇಟ್ ನೋಡಬೇಕಾದ್ರೆ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ ಇಪ್ಪತ್ತಾರು ಹತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕರಿಂದ ಆರಂಭವಾಗಿದೆ. ಕೊನೆಯ ದಿನಾಂಕ ಒಂಬತ್ತು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿದೆ. ತಾವಷ್ಟಕ್ಕೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಇವಾಗ ಇಲ್ಲಿ ಆಪ್ಷನ್ಗಳಿಗೆ ಬಂದಂಥ ಪಿ ಡಿ ಎಫ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಕೂಡ ತಾವು ಮಾಹಿತಿ ನೋಡ್ಕೋಬೋದು. ಇದು ಸುಮಾರು ಎಂಟು ಪೇಜ್ ಪಿ ಡಿ ಎಫ್ ಇದೆ. ಈ ಪಿ ಡಿ ಎಫನ್ನು ನಮ್ಮ ವಿಡಿಯೋ ಕಡೆ ಅಥವಾ ವಾಟ್ಸಪ್ಪು, ಟೆಲಿಗ್ರಾಮ್ ಗ್ರೂಪಲ್ಲಿ ಈ ಪಿ ಡಿ ಎಫನ್ನು ಶೇರ್ ಮಾಡಿದ್ದೀನಿ. ಒಂದು ರಿಕ್ವೆಸ್ಟ್ ಏನಪ್ಪ ಅಂದರೆ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಸರಿಯಾಗಿ ನೀವು ತಾವು ಪಿ ಡಿ ಎಫ್ ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಇಲ್ಲಿ ಟೆಕ್ನಿಷಿಯನ್ಸ್ ಹುದ್ದೆ ಕೊಟ್ಟಿದ್ದಾರೆ, ಯಾವ್ಯಾವ ಪ್ಲೇಸಲ್ಲಿ ಹುದ್ದೆ ಖಾಲಿ ಅದನ್ನು ಕೂಡ ಕೊಟ್ಟಿದ್ದಾರೆ. ಎಲ್ಲವನ್ನು ಓದ್ಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ.
ಇಲ್ಲಿ ಪೇ ಸ್ಕೇಲ್ ಕೊಟ್ಟಿದ್ದಾರೆ. ಮೆಕ್ಯಾನಿಕಲ್, ಎಲೆಕ್ಟ್ರಿಕಲ್ ಈ ರೀತಿ ಪೇ ಸ್ಕೇಲು ಮತ್ತು ಟ್ರೇಡ್ ವೈಸು ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಕ್ವಾಲಿಫಿಕೇಷನ್ ಕೊಟ್ಟಿದ್ದಾರೆ. ಪಿ ಯು ಸಿ ಡಿಗ್ರಿ ಆದವ್ರದಕ್ಕೆ ಅಪ್ಲೈ ಮಾಡೋಕ್ಕಾಗುತ್ತೆ. ಟೆಕ್ನಿಷಿಯನ್ಸು, ನಾನ್ ಟೆಕ್ನಿಕ್ ಸಾರಿ ಟೆಕ್ನಿಷಿಯನ್ಸ್ ಹುದ್ದೆ ಕೊಟ್ಟಿದ್ದಾರೆ ಹಾಗೂ ಫೈರ್ಮನ್ ಹುದ್ದೆ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಫೈರ್ಮನ್ ಅಂತ ಕೊಟ್ಟಿದ್ದಾರೆ, ಬಿ ಫೋರ್ ಅಂತ. ಇದಕ್ಕೆ ex serviceman with C P U C intermediate pass ಅಂತ ಕೊಟ್ಟಿದ್ದಾರೆ. S S C ex serviceman ಅಂತ ಕೊಟ್ಟಿದ್ದಾರೆ. ಈ ರೀತಿ ಆ ಹುದ್ದೆ ಅನುಗುಣವಾಗಿ ಬೇರೆ ಬೇರೆ ಕ್ವಾಲಿಫಿಕೇಷನ್ ಕೊಟ್ಟಿದ್ದಾರೆ. ಸರಿಯಾಗಿ ಪಿ ಡಿ ಎಫ್ನ ಓದ್ಕೊಂಡು ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಇವಾಗ ನೇರವಾಗಿ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ಅಲ್ಲಿ ಕೊಟ್ಟಿರ್ತಕ್ಕಂಥ ಮಾಹಿತಿ ಏನೇನು ಕೊಟ್ಟಿದ್ದಾರೆ ಗೈಡ್ಲೈನ್ಸನ್ನು ನೋಡ್ಕೊಂಬರೋಣ. ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. ಪೇಜನ್ನು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿದ್ದೀನಿ ನಾನು. ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಪೇಜ್ ಆಗಿದೆ. ವಿಭಾಗ ವಿಮಾನ ವಿಭಾಗ ಬಂದು ನಾಸಿಕ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಜಾಹೀರಾತು ಕೊಟ್ಟಿದ್ದಾರೆ, ಅಧಿಸೂಚನೆ ಸಂಖ್ಯೆ ಕೊಟ್ಟಿದ್ದಾರೆ. ಇಲ್ಲಿ ಹೊಸ ನೋಂದಣಿ, ನ್ಯೂ ರಿಜಿಸ್ಟರು, ಅರ್ಜಿದಾರ ಲಾಗಿನ್ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಸಾಮಾನ್ಯ ಮಾಹಿತಿ ಕೊಟ್ಟಿದ್ದಾರೆ. ಇದನ್ನು ತಾವು ಸರಿಯಾಗಿ ಓದ್ಕೋಬೇಕಾಗತ್ತೆ ಅಪ್ಲೈ ಮಾಡೋಕ್ಕಿಂತ ಮುಂಚೆ. ಇಲ್ಲಿ ಕೆಲವೊಂದು ಪಾಯಿಂಟ್ ಕೊಟ್ಟಿದ್ದಾರೆ ಅವರು. ಮೊದಲನೇದಾಗಿ ಅರ್ಜಿ ಸಲ್ಲಿಸಬೇಕಾದರೆ ಭಾರತೀಯ ಪ್ರಜೆ ಆಗಿರ್ಬೇಕಂತ ಕೊಟ್ಟಿದ್ದಾರೆ. ಭಾರತೀಯ ಪ್ರಜೆಗಳು ಮಾತ್ರ ಅರ್ಹತೆ ಕೊಟ್ಟಿದ್ದಾರೆ. ಆನ್ಲೈನ್ ಅರ್ಜಿ ನಮೂನೆಯನ್ನು ಭರ್ತಿ ಮಾಡಲು ದಯವಿಟ್ಟು ಲ್ಯಾಪ್ಟಾಪ್ ಅಥವಾ ಡೆಸ್ಕ್ಟಾಪನ್ನು ಬಳಸಿ, ಮೊಬೈಲ್ ಫೋನ್ ಬಳಸಬೇಡಿ ಅಂತ ಕೊಟ್ಟಿದ್ದಾರೆ. ಅಂದರೆ ಮೊಬೈಲಲ್ಲಿ ಸ್ಕ್ರೀನ್ ಸರಿಯಾಗಿ ಕಾಣಿಸುವುದಿಲ್ಲ, ಆಮೇಲೆ ಅಪ್ಲಿಕೇಶನ್ ಬೇರೆ ಮಿಸ್ಟೇಕ್ ಆಗುತ್ತೆ ಅಂತೇಳಿ ಅವರು ಡೆಸ್ಕ್ಟಾಪು ಅಥವಾ ನಿಮ್ಮ ಲ್ಯಾಪ್ಟಾಪಲ್ಲಿ ಅರ್ಜಿ ಸಲ್ಲಿಸಿ ಕೊಟ್ಟಿದ್ದಾರೆ. ಒಬ್ಬ ಅಭ್ಯರ್ಥಿಯು ಒಂದು ಹುದ್ದೆಗೆ ಮಾತ್ರ ಅರ್ಜಿ ಸಲ್ಲಿಸಬಹುದು. ಒಬ್ಬ ಅಭ್ಯರ್ಥಿ ಒಂದು ಹುದ್ದೆಗೆ ಮಾತ್ರ ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ಒಂದು ಹುದ್ದೆಗೆ ಎರಡು ಅಥವಾ ಹೆಚ್ಚಿನ ಅರ್ಜಿಗಳನ್ನು ಸಲ್ಲಿಸುವ ಅಭ್ಯರ್ಥಿಗಳು ಅರ್ಜಿಗಳನ್ನು ತಿರಸ್ಕರಿಸಲಾಗುವುದು. ಅಂದರೆ ಒಂದು ಒಬ್ಬರೇ ಕ್ಯಾಂಡಿಡೇಟು ಎರಡು ಅಪ್ಲೈ ಎರಡು ಪೋಸ್ಟಿಗೆ ಅಪ್ಲೈ ಮಾಡಿದರೆ ರಿಜೆಕ್ಟ್ ಆಗ್ತದೆ ಕೊಟ್ಟಿದ್ದಾರೆ. ವಯಸ್ಸು ಮತ್ತು ಅನುಭವ ನಿರ್ಧರಿಸುವ ಕಟ್ ಆಫ್ ದಿನಾಂಕ ಇಪ್ಪತ್ತೊಂದು ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿರುತ್ತದೆ. ವಯೋಮಿತಿಯಲ್ಲಿ ಸಡಿಲಿಕೆಯನ್ನು ಬಯಸುವ ಅಭ್ಯರ್ಥಿಗಳು ಅರ್ಹತೆಯ ಸಂಬಂಧ ಪುರಾವೆಗಳನ್ನು ಅಪ್ಲೋಡ್ ಮಾಡಬೇಕಂತ ಕೊಟ್ಟಿದ್ದಾರೆ. ಮೀಸಲಾತಿ ಪ್ರಯೋಜನವನ್ನು ಬಯಸುವ ಅಭ್ಯರ್ಥಿಗಳು ಅದಕ್ಕೆ ಸಂಬಂಧಪಟ್ಟ ಪ್ರಮಾಣ ಪತ್ರ ಹಚ್ಚಬೇಕಂತ ಕೊಟ್ಟಿದ್ದಾರೆ. ಯಾವುದೇ ರೂಪದಲ್ಲಿ ಪ್ರಚಾರ ಮಾಡುವ ಅನರ್ಹತೆಗೆ ಕಾರಣವಾಗುತ್ತದೆ ಕೊಟ್ಟಿದ್ದಾರೆ. ಆಮೇಲೆ ಆನ್ಲೈನ್ ಅರ್ಜಿ ನಮೂನೆಯನ್ನು ಸಲ್ಲಿಸುವ ಕೊನೆಯ ದಿನಾಂಕ ಡಿಸೆಂಬರ್ ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿರುತ್ತದೆ. ಇನ್ನು ಎಚ್ ಎ ಎಲ್ ನಾಸಿಕ್ ತನ್ನ ವಿವೇಚನೆಯಿಂದ ಯಾವುದೇ ಹಂತದಲ್ಲಿ ಈ ನೇಮಕಾತಿ ಪ್ರಕ್ರಿಯೆಯನ್ನು ಸಂಪೂರ್ಣವಾಗಿ ಭಾಗಶಃ ರದ್ದುಗೊಳಿಸುವ ಹಕ್ಕನ್ನು ಕಾಯ್ದಿರಿಸಿಕೊಂಡಿದೆ ಕೊಟ್ಟಿದ್ದಾರೆ. ಆಮೇಲೆ ಅಭ್ಯರ್ಥಿಯು ಒದಗಿಸಿದ ಎಲ್ಲ ಮಾಹಿತಿ ಸರಿಯಾಗಿರಬೇಕು. ನೇಮಕಾತಿ ಮತ್ತು ಆಯ್ಕೆ ಪ್ರಕ್ರಿಯೆ ಯಾವ ಯಾವುದೇ ಹಂತದಲ್ಲಿ ತಪ್ಪು ಮಾಹಿತಿಯನ್ನು ಒದಗಿಸಿದರೂ ಅನರ್ಹತೆಗೆ ಕಾರಣವಾಗುತ್ತೆ ಕೊಟ್ಟಿದ್ದಾರೆ. ಎಲ್ಲ ಅರ್ಜಿದಾರರು ವಿವರವಾದ ಅಧಿಸೂಚನೆಯನ್ನು ಎಚ್ಚರಿಕೆಯಿಂದ ನೋಡಬೇಕು ಮತ್ತು ಅರ್ಜಿ ಸಲ್ಲಿಸುವ ಮೊದಲು ಅಧಿಸೂಚನೆಯಲ್ಲಿ ಉಲ್ಲೇಖಿಸಿರುವ ಅರ್ಹತೆ ಮತ್ತು ಇತರೆ ಮಾನದಂಡಗಳನ್ನು ಪೂರೈಸಬೇಕೆಂದು ಕೊಟ್ಟಿದ್ದಾರೆ. ಮತ್ತು ಪರೀಕ್ಷೆ ವೇಳಾಪಟ್ಟಿ, ಸ್ಥಳ, ಪ್ರವೇಶ ಕಾರ್ಡ್ಗಳು ಡೌನ್ಲೋಡ್ ಮಾಡಿಕೊ ಮಾಡುವ ದಿನಾಂಕ ಕುರಿತು ಮಾಹಿತಿಯನ್ನು ವೆಬ್ಸೈಟ್ನಲ್ಲಿ ಅಪ್ಡೇಟ್ ಮಾಡ್ತಾರೆ ಅಂತ ಕೊಟ್ಟಿದ್ದಾರೆ. ಇನ್ನು ವೈಯಕ್ತಿಕ ಪರೀಕ್ಷೆಯ ದಿನಾಂಕ ಮತ್ತು ಸ್ಥಳವನ್ನು ಪ್ರವೇಶ ಕಾರ್ಡ್ ಅಭ್ಯರ್ಥಿಗಳು ಅಧಿಕೃತ ವೆಬ್ಸೈಟ್ನಲ್ಲಿ ಅದು ಅಪ್ಡೇಟ್ ಮಾಡ್ತಾರೆ, ಅಲ್ಲಿಂದ ತಾವು ಡೌನ್ಲೋಡ್ ಮಾಡ್ಕೊಂಡು ಕೊಟ್ಟಿದ್ದಾರೆ. ನಿಮ್ಮ ಅರ್ಜಿಯನ್ನು ಸಲ್ಲಿಸಿದ ನಂತರ ಗಣೀಕೃತ ಪ್ರೊಫೈಲ್ ಪುಟವನ್ನು ಸಂರಕ್ಷಿಸಿ. ಪರೀಕ್ಷೆಯ ಮೊದಲ ಅರ್ಜಿದಾರರು ತಮ್ಮ ಪ್ರವೇಶ ಪತ್ರವನ್ನು H T T P L H A L India dot co dot ಇನ್ನಲ್ಲಿ ಇಂದ ಡೌನ್ಲೋಡ್ ಮಾಡ್ಕೋಬೇಕಂತ ಕೊಟ್ಟಿದ್ದಾರೆ.
ಅಧಿಸೂಚನೆಯಲ್ಲಿ ಸೂಚಿಸಿರುವ ಅಗತ್ಯ ವಿದ್ಯಾರ್ಹತೆಗಿಂತ ಹೆಚ್ಚಿನ ತಾಂತ್ರಿಕ ವಿದ್ಯಾರ್ಹತೆ ಹೊಂದಿರುವ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬೇಕಾಗಿಲ್ಲ ಅಂತ ಕೊಟ್ಟಿದ್ದಾರೆ. ಅಧಿಸೂಚನೆಯಲ್ಲಿ ಸೂಚಿಸಿರುವ ಅಗತ್ಯ ವಿದ್ಯಾರ್ಹತೆಗಿಂತ ಹೆಚ್ಚಿನ ವಿದ್ಯಾರ್ಹತೆಯನ್ನು ಹೊಂದಿರುವ ಮತ್ತು ಹುದ್ದೆಗೆ ಅರ್ಜಿ ಸಲ್ಲಿಸುವ ಸಿಬ್ಬಂದಿಯ ಅರ್ ಅಭ್ಯರ್ಥಿಗಳು ನೇಮಕಾತಿ ಆಯ್ಕೆಯ ಹಂತದಲ್ಲಿ ತಿರಸ್ಕರಿಸಲಾದ ಕೊಟ್ಟಿದ್ದಾರೆ. ಆಮೇಲೆ ಅರೆಕಾಲಿಕ ಪತ್ರ ವ್ಯವಹಾರ, ದೂರದ ದೂರ ಶಿಕ್ಷಣ, ಈ ಕಲಿಕೆ ಅರ್ಹತೆ ಫಲಿತಾಂಶಗಳಿಗೆ ಕಾಯುತ್ತಿರುವ ನಿಲ್ತಿರುವ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವ ಅರ್ಹರಾಗಿರುವುದಿಲ್ಲ ಕೊಟ್ಟಿದ್ದಾರೆ. ಇವಾಗ ಆಲ್ರೆಡಿ ಎಕ್ಸಾಮಿನೇಷನ್ ಕ್ಲಿಯರ್ ಆದರೂ ಮಾತ್ರ ಅಪ್ಲೈ ಮಾಡ್ಕೊಂತ ಕೊಟ್ಟಿದ್ದಾರೆ. ಯಾವುದೇ ನಿರ್ದಿಷ್ಟ ಸ್ಪಷ್ಟೀಕರಣ ಸಂದರ್ಭದಲ್ಲಿ ಅಭ್ಯರ್ಥಿಗಳು ಇಮೇಲ್ I ಡಿಗೆ ನಲ್ಲಿ ಬರೆಯಬಹುದು ಕೊಟ್ಟಿದ್ದಾರೆ. ನಿಮ್ಗೆ ಏನಾದ್ರು ಡೌಟ್ ಅಥವಾ ಸಮಸ್ಯೆ ತೊಂದರೆ ಇದ್ದರೆ ಇಲ್ಲಿ ಕೊಟ್ಟಿರ್ತಂಥ ಇಮೇಲ್ಗೆ ತಾವು ಮೇಲ್ ಮಾಡ್ಬೇಕಂತ ಕೊಟ್ಟಿದ್ದಾರೆ. ಆನ್ಲೈನ್ ಅರ್ಜಿ ಸಲ್ಲಿಸುವ ಸಮಯದಲ್ಲಿ ಅಭ್ಯರ್ಥಿಗಳು ಪಾಸ್ಪೋರ್ಟ್ ಗಾತ್ರದ ಅಂದರೆ ಹತ್ತರಿಂದ ಎಪ್ಪತ್ತು ಕೆ ಬಿ ಒಳಗಡೆ ಫೋಟೋ ಇರಬೇಕು, ಹತ್ತರಿಂದ ಎಪ್ಪತ್ತು ಕೆ ಬಿ ಒಳಗಡೆ ಸಹಿ ಇರಬೇಕು. ಇತರ ದಾಖಲೆಗಳನ್ನು ಒಂದು ನೂರರಿಂದ ಮುನ್ನೂರು ಕೆ ಬಿಯಲ್ಲಿ ಅಪ್ಲೋಡ್ ಮಾಡ್ಕೊಂತ ಕೊಟ್ಟಿದ್ದಾರೆ. ನಿಮ್ಮ ಡಾಕ್ಯುಮೆಂಟ್ ಏನಾದ್ರು ಅಪ್ಲೋಡ್ ಮಾಡ್ತಿದ್ರೆ ಫೋಟೋ ಸೈನು ಹತ್ತರಿಂದ ಎಪ್ಪತ್ತು ಕೆ ಬಿ ಇರಬೇಕು, ಅದರ ಡಾಕ್ಯುಮೆಂಟು ಒಂದು ನೂರಿಂದ ಮುನ್ನೂರು ಕೆ ಬಿ ಒಳಗಡೆ ಇರಬೇಕಂತ ಕೊಟ್ಟಿದ್ದಾರೆ. ಅದನ್ನು ಸ್ಕ್ಯಾನ್ ಮಾಡಿ ಆ ಡಾಕ್ಯುಮೆಂಟ್ ಹಚ್ಬೇಕಂತ ಕೊಟ್ಟಿದ್ದಾರೆ. ಇದಿಷ್ಟು ಇನ್ಫಾರ್ಮೇಷನ್ ಆಗಿದೆ. ಇಲ್ಲಿ ಹೊಸ ನೋಂದಣಿ ಅಂತ ಕಾಣ್ತದಿಲ್ಲ, ಇಲ್ಲಿ ಕ್ಲಿಕ್ ಮಾಡಿದಾಗ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಅಥವಾ ನೀವು ಎಚ್ ಎಲ್ ಮೊದಲಿಗೆ ಅರ್ಜಿ ಹಾಕಿದರೆ ನೇರವಾಗಿ ಅರ್ಜಿದಾರ ಲಾಗಿನ್ ಮಾಡ್ಕೊಂಡು ಅರ್ಜಿ ಸಲ್ಲಿಸ್ಬೋದು. ಇಲ್ಲಿ ನ್ಯೂ ರಿಜಿಸ್ಟ್ರೇಷನ್ ಅಂತ ಕ್ಲಿಕ್ ಮಾಡಿದಾಗ ಈ ರೀತಿ ಪೇಜ್ ಬರುತ್ತೆ ನೋಡಿ. ಈ ಪೇಜ್ ಬಂದ ನಂತರ ಈ ರೀತಿ ಪೇಜ್ ಬರುತ್ತೆ. ಇಲ್ಲಿ ನ್ಯೂ ರಿಜಿಸ್ಟ್ರೇಷನ್ ಅಂತ ಇಲ್ಲಿ ಅಪ್ಲಿಕೇಶನ್ ನೇಮ್ ಹಾಕಬೇಕಾಗತ್ತೆ. ಆಮೇಲೆ ಜೆಂಡರು ಮೇಲಿದ್ರೆ ಮೇಲು, ಫೀಮೇಲ್ ಇದ್ದರೆ ಫೀಮೇಲು, ಸೆಲೆಕ್ಟ್ ಅಂದರೆ ಮ್ಯಾರೇಜ್ ಆಗಿದ್ರೆ ಮ್ಯಾರಿಡ್ ಹಾಕಿ, ಇಲ್ಲ ಅನ್ಮ್ಯಾರಿಡ್ ಹಾಕಿ, ಸಿಂಗಲ್ ಹಾಕಿ. ಇದು ಇಂಡಿಯನ್ ಆಟೋಮೆಟಿಕ್ ಬಂದಿರುತ್ತೆ. ನಿಮ್ಮ ಇಮೇಲ್ I D ಹಾಕಬೇಕಾಗುತ್ತೆ. ಇಮೇಲ್ಗೆ ಒಂದು ಒ ಟಿ ಪಿ ಬರುತ್ತೆ, ಅದು ವೆರಿಫೈ ಆಗುತ್ತೆ. ಆಮೇಲೆ ಇಲ್ಲಿ ಒ ಟಿ ಪಿ ಹಾಕಿ ವೆರಿಫೈ ಆಗುತ್ತೆ. ವೆರಿಫೈ ಅಂತ ನೆಕ್ಸ್ಟ್ ಸ್ಟೆಪ್ ಮುಂದೆ ಹೋಗುತ್ತೆ. ಫೋನ್ ನಂಬರ್ ಕೂಡ ಕೇಳುತ್ತೆ, ಅದನ್ನ ರಿಜಿಸ್ಟರ್ ಮಾಡ್ಕೊಂಡು ಮತ್ತೆ ಹೊಳ್ಳಿ ಅಪ್ಲಿಕೇಶನ್ ಲಾಗಿನ್ ಅಂತ ಬಂದಿದೆಯಲ್ಲ, ಇಲ್ಲಿ ಲಾಗಿನ್ ಹಾಕಬೇಕಾಗತ್ತೆ. ಈ ರೀತಿ ಲಾಗಿನ್ ಪೇಜ್ ಈ ರೀತಿ ಬರುತ್ತೆ. ನೆಟ್ ಸ್ಲೋ ಸ್ಲೋ ಆಗ್ತಾ ಇದೆ ನೋಡಿ. ಅಪ್ಲಿಕೇಶನ್ ಈ ರೀತಿ ಬರ್ತಾ ಇದೆ. ಇದು ಲಾಗಿನ್ ಪೇಜ್ ಆಗಿದೆ. ಇಲ್ಲಿ ಅಪ್ಲಿಕೇಶನ್ ಈ ರೀತಿ ಬರುತ್ತೆ. ಇಲ್ಲಿ ಅಪ್ಲಿಕೇಶನ್ ನಂಬರ್ ಹಾಕಬೇಕಾಗತ್ತೆ. ಅಪ್ಲಿಕೇಶನ್ ನಂಬರ್ ಹಾಕಿದ ನಂತರ ಇಲ್ಲಿ ಪಾಸ್ವರ್ಡ್ ಬರುತ್ತೆ. ಪಾಸ್ವರ್ಡ್ ಹಾಕೊಂಡು ನೀವು ಇಮೇಲ್ಗೆ ಬಂದರೆ ಪಾಸ್ವರ್ಡ್ ಪಾಸ್ವರ್ಡ್ ಹಾಕಿ ಇರ್ತಕ್ಕಂಥ ಕ್ಯಾಪ್ಚಲ್ಲಿ ಹಾಕಿ ಲಾಗಿನ್ ಮಾಡಿದ್ರೆ ಇಲ್ಲಿ ಲಾಗಿನ್ ಆಗುತ್ತೆ. ಇಲ್ಲಿಂದ ತಾವು ಅರ್ಜಿಯನ್ನು ಕಂಟಿನ್ಯೂ ಮಾಡಿ ಆಗಲೇ ಅವ್ರು ಕೊಟ್ಟಿರ್ತಕ್ಕಂಥ ಗೈಡ್ಲೈನ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಯಾವ ರೀತಿ ಅಪ್ಲಿಕೇಶನ್ ಅದನ್ನು ಕೂಡ ಕೊಟ್ಟಿದ್ದಾರೆ, how to apply ಅಂತ ನೋಡಿ, ಪ್ರೊಸೀಡ್ ಟು ಅಪ್ಲೈ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾಗಿ ಇಲ್ಲಿ ನೋಡಿಕೊಂಡು ಸಲ್ಲಿಸಬೇಕಾಗತ್ತೆ. ಅಪ್ಲೈ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅಪ್ಲಿಕೇಶನ್ ಫೀಸ್ ಕೊಟ್ಟಿದ್ದಾರೆ, ಸೆಲೆಕ್ಷನ್ ಫೀಸ್ ಎಲ್ಲವೂ ಕ್ಲಿಯರ್ ಕೊಟ್ಟಿದ್ದಾರೆ. ಇದನ್ನೆಲ್ಲವೂ ಓದ್ಕೊಂಡು ಪಿ ಡಿ ಎಫನ್ನು ಸರಿಯಾಗಿ ಓದ್ಕೊಳ್ಳಿ. ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಕ್ಲಿಯರಾಗಿ ಸಲ್ಲಿಸಬಹುದಾಗಿದೆ. ಅಂದರೆ ನೀವು ಅಪ್ಲೈ ಮಾಡಿದ ನಂತರ ಏನು ಮಿಸ್ಟೇಕ್ ಆದರೆ ಅದು ಹೊಳ್ಳಿ ಏನು ಮಾಡೋಕೆ ಬರೋಲ್ಲ. ಅದಕ್ಕಿಂತ ಮುಂಚೆ ಸರಿಯಾಗಿ ನೋಟಿಫಿಕೇಶನ್ ಓದ್ಕೊಂಡು ಆಮೇಲೆ ಅಲ್ಲಿ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಇದು ಎಚ್ ಎಲ್ ಕಡೆ ಬಂದಂಥ ಒಂದು ಫೈರ್ಮ್ಯಾನು ಮತ್ತು ಟೆಕ್ನಿಷಿಯನ್ಸ್ ಹುದ್ದೆಗಳಾಗಿತ್ತು. ಯಾರ್ಯಾರು ಫೈರ್ಮ್ಯಾನು ಮತ್ತು ಟೆಕ್ನಿಷಿಯನ್ಸ್ ಹುದ್ದೆ ಅಪ್ಲೈ ಮಾಡ್ಕೊಂಡು ಬಂದಿರೋ ಅವರು ಈ ಪಿ ಡಿ ಎಫನ್ನು ಸರಿಯಾಗಿ ನೋಡ್ಕೊಳ್ಳಿ ಹಾಗೂ ವಿಡಿಯೋನ ಸರಿ ಮತ್ತೊಂದೇ ಸರಿಯಾಗಿ ನೋಡಿಕೊಂಡು ಆಮೇಲೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಇಲ್ಲಿ ಕ್ಲಿಯರ್ ಮಾಹಿತಿ ಕೊಟ್ಟಿದ್ದಾರೆ, ಒಂದು ಸರಿ ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಸಲ್ಲಿಸಬಹುದು. ಡೇಟ್ ಕೂಡ ಕೊಟ್ಟಿದ್ದಾರೆ, ಡಿಸೆಂಬರ್ ಒಂಬತ್ತು ಲಾಸ್ಟ್ ತಾರೀಕಾಗಿದೆ. ಅಷ್ಟು ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಓಕೆ ಫ್ರೆಂಡ್ಸ್, ತಮಗೆ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.